ಇವತ್ತು ವಿಶ್ವದೆಲ್ಲೆಡೆ ಕೇಳಿ ಬರ್ತಾ ಇರೋ ಹೆಸರು gukesh. ಕಿರಿಯ ವಯಸ್ಸು, ದೊಡ್ಡ ಸಾಧನೆ. ಸಿಂಗಾಪುರ್ನಲ್ಲಿ ನಡೆದ ವಿಶ್ವ ಚಾಂಪಿಯನ್ಶಿಪ್ ಅಲ್ಲಿ ಚಾಂಪಿಯನ್ ಪಟ್ಟ. ಇವರ ವಿದ್ಯಾಭ್ಯಾಸ ಏನು? ಇವರ ಹುಟ್ಟೂರು ಯಾವುದು? ಇವರ ತಂದೆ ತಾಯಿ ಯಾರು? ಇವರ ಚೆಸ್ ಪಂದ್ಯದಲ್ಲಿ ಪಡೆದ ಬಹುಮಾನದ ಮೊತ್ತ ಎಷ್ಟು? ಇದನ್ನೆಲ್ಲ ಇವತ್ತಿನ ವಿಡಿಯೋನಲ್ಲಿ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಈತನ ಹೆಸರು gukesh dommaraju. ತಮಿಳುನಾಡಿನ ಚೆನ್ನೈ ನಿವಾಸಿ. ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಫೈನಲ್ ಪ್ರವೇಶಿಸಿದ ಅತ್ಯಂತ ಕಿರಿಯ ಸ್ಪರ್ಧಿ ಎಂಬ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಇವರ ಈ ಸಾಧನೆ ಚಿಕ್ಕ ವಯಸ್ಸಿನಿಂದಲೇ ಕಂಡ ಕನಸು. ಇವರು ತಮ್ಮ ಬಾಲ್ಯದಲ್ಲಿ ಕಂಡಿದ್ದ ಕನಸು ಇಂದು ನನಸಾಗಿದೆ. 2006 ಮೇ 29ರಂದು ದಕ್ಷಿಣ ಭಾರತದ ಚೆನ್ನೈನಲ್ಲಿ ಜನಿಸಿದ ಇವರು ಮೂಲತಃ ತೆಲುಗು ಕುಟುಂಬದವರು. ಆದರೆ ಹುಟ್ಟಿ ಬೆಳೆದದ್ದು ಚೆನ್ನೈ ನಗರದಲ್ಲಿ. ಇವರ ತಂದೆ ರಜನಿಕಾಂತ್ ಕಿವಿ, ಮೂಗು ಮತ್ತು ಗಂಟಲು ಶಸ್ತ್ರಚಿಕಿತ್ಸಕರು. ತಾಯಿ ಪದ್ಮಾಕುಮಾರಿ ಇವರು ಸೂಕ್ಷ್ಮ ಜೀವ ಶಾಸ್ತ್ರಜ್ಞರಾಗಿದ್ದಾರೆ. ಜಗತ್ತನ್ನೇ ಬೆರಗುಗೊಳಿಸಿದ ಭಾರತೀಯ ಚೆಸ್ ಪ್ರತಿಭೆ gukesh ಕ್ಲಾಸ್ ರೂಮಲ್ಲಿ ಕುಳಿತು ಪಾಠ ಕೇಳಿದ್ದು 4ನೇ ತರಗತಿವರೆಗೆ ಮಾತ್ರ. ಇವರಿಗೆ ಚೆಸ್ ಆಟದ ಬಗ್ಗೆ ಹೆಚ್ಚು ಆಸಕ್ತಿ ಇದ್ದದ್ರಿಂದ ಶಿಕ್ಷಣದ ಕಡೆ ಗಮನ ಹರಿಸಲು ಆಗ್ತಿರ್ಲಿಲ್ಲ. ಇದರಿಂದಾಗಿ 4ನೇ ತರಗತಿಗೆನೆ gukesh ಅವರು ಶಿಕ್ಷಣನ ಮೊಟಕುಗೊಳಿಸಿದ್ರು. ಚೆಸ್ ಆಟದ ಮೇಲೆ ತುಂಬಾನೇ ಆಸಕ್ತಿ ಇದ್ದದ್ರಿಂದ ಒಳ್ಳೆ ಕಡೆ ತರಬೇತಿ ಕೂಡ ಕೊಡ್ಸಕ್ ಸ್ಟಾರ್ಟ್ ಮಾಡಿದ್ರು. 2017ರಲ್ಲಿ ಇಂಟರ್ನ್ಯಾಷನಲ್ ಮಾಸ್ಟರ್ ಪಟ್ಟ ಬರುತ್ತೆ. 2019ರಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಪಟ್ಟ ಬರುತ್ತೆ 12ನೇ ವರ್ಷಕ್ಕೇನೆ. 2021ರ ಒಲಿಂಪಿಯಾಡ್ನಲ್ಲೂ ಕೂಡ ಗೋಲ್ಡ್ ಪದಕ ಬರುತ್ತೆ. ಮಗನ ಆಸಕ್ತಿಯನ್ನು ಗುರುತಿಸಿದ ತಂದೆ ತಮ್ಮ ವೃತ್ತಿಯನ್ನ ಬದಿಗಿಟ್ಟು ಮಗನೊಂದಿಗೆ ದೇಶ ವಿದೇಶಗಳ ಚೆಸ್ ಟೂರ್ನಿಗಳಲ್ಲಿ ಪಾಲ್ಗೊಂಡರು. ಸಂಸಾರ ನಿರ್ವಹಣೆಯ ಭಾರ ಎಲ್ಲ ತಾಯಿ ಪದ್ಮಾಕುಮಾರಿಯವರು ಹೆಗಲಿಗೆ ಹಾಕ್ಕೊಂಡ್ರು. ಈ ಜವಾಬ್ದಾರಿಯನ್ನ ಅವರು ಸಂತೋಷದಿಂದನೇ ಸ್ವೀಕರಿಸಿದ್ರು. ಸಂಪಾದನೆ ಮಾಡಿದ ಹಣ ಎಲ್ಲ ಮಗನ ತರಬೇತಿಗೆ, ವಿದೇಶ ಪ್ರಯಾಣಕ್ಕೆ, ವಾಸ್ತವ್ಯಕ್ಕೆ, ಟೂರ್ನಿ ಶುಲ್ಕಗಳಿಗೆ ಹೋಗ್ತಾ ಇದ್ವು. ಇವತ್ತು gukesh dommaraju ಇವರ ಸಾಧನೆ ನಮ್ಮ ಅನೇಕ ಪೋಷಕರಿಗೆ ಪಾಠ. ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲೇ ಬೇರೆ ಬೇರೆ ಆಸಕ್ತಿ ಇರುತ್ತೆ. ಅದು Sportsನಲ್ಲಿ ಆಗ್ಬೋದು, ವಿಜ್ಞಾನದಲ್ಲಿ ಆಗ್ಬೋದು, ಅಥವಾ ಇನ್ಯಾವುದೋ ಕ್ಷೇತ್ರದಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಆದರೆ ಪೋಷಕರು ಇದನ್ನು ಬದಿಗೊತ್ತಿ ತಮ್ಮ ಆಸೆಗಳನ್ನು ಮಕ್ಕಳ ಮೇಲೆ ಹೇರ್ತಾರೆ. ಡಾಕ್ಟ್ರ್ ಆಗಬೇಕು, IAS officer ಆಗಬೇಕು, ಇಂಜಿನಿಯರ್ ಆಗಬೇಕು, ಹೀಗೆ. ಆಗ ಮಕ್ಕಳು ತಮ್ಮ ಆಸಕ್ತಿನ ಬದಿಗಿಟ್ಟು ಓದೋ ಕಡೆ ಗಮನ ಕೊಡ್ತಾರೆ. ಆದರೆ ಎಷ್ಟೋ ಮಕ್ಕಳಿಗೆ ಓದೋಕ್ಕೂ ಇಂಟ್ರೆಸ್ಟ್ ಆಗದೆ, ಈ ಥರ ತಮಗಿಷ್ಟ ಆದದನ್ನು ಮಾಡೋಕ್ಕೂ ಆಗದೆ ಒತ್ತಡಕ್ಕೆ ಬೀಳ್ತಾರೆ.
ಇವತ್ತು ಈ gukesh dommaraju ಅವರ ಸಾಧನೆ ಇಂತಹ ಪೋಷಕರಿಗೆ ಪಾಠ ಆಗಿದೆ. ಈ gukesh dommaraju ಇವರ ಬಗ್ಗೆ ಈಗಾಗಲೇ ನಿಮಗೆಲ್ಲ ಗೊತ್ತಾಗಿದೆ ಅಲ್ವಾ? ಇವರು ಈಗ ಚೆಸ್ನಲ್ಲಿ ವಿಶ್ವ ಚಾಂಪಿಯನ್ ಆಗಿದ್ದಾರೆ. ಇವರು ಜಪಾನ್ನಲ್ಲಿ ನಡೆದ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಚೀನಾದ ವಿಶ್ವಶ್ರೇಷ್ಠ ಚಾಂಪಿಯನ್ ding ಲಿರೆನ್ನ ಸೋಲಿಸಿ ವಿಶ್ವ ಚಾಂಪಿಯನ್ ಪಟ್ಟವನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಸಿಂಗಾಪುರದಲ್ಲಿ ನಡೆದ 15 ದಿನಗಳ 14 ಪಂದ್ಯಗಳನ್ನು ಆಡಿ ಈ ವಿಶ್ವ ಚಾಂಪಿಯನ್ ಪಟ್ಟನ ಅಲಂಕರಿಸಿದ್ದಾರೆ ಇವರು. ಚಾಂಪಿಯನ್ ಪಟ್ಟ ಅಲಂಕರಿಸಿದ ಇವರಿಗೆ ಸಿಕ್ಕ ಸಂಭಾವನೆ ಯಾವುದೇ ಕ್ರಿಕೆಟ್ ಆಟಗಾರರಿಗೂ ಕಮ್ಮಿ ಇಲ್ಲ. ಇವರು ಪಡೆದ ಬಹುಮಾನದ ಮೊತ್ತ 11.45 ಕೋಟಿ ರು ಅಷ್ಟು. ಇಷ್ಟೇ ಅಲ್ಲ, ಇವರು ಫೈನಲ್ನಲ್ಲಿ ಜಯ ಗಳಿಸಿದ್ದಕ್ಕೆ ಇವರಿಗೆ 5.07 ಕೋಟಿ ರೂಪಾಯಿಗಳನ್ನ ಕೂಡ ನೀಡಲಾಗಿದೆ. ಇಷ್ಟು ಚಿಕ್ಕ ವಯಸ್ಸಿಗೇನೆ ಇವರು 20 ಕೋಟಿ ರುಗಳ ಒಡೆಯರಾಗಿದ್ದಾರೆ. ಇವರ ಈ ಸಾಧನೆ ಎಷ್ಟೋ ಪೋಷಕರಿಗೆ ಪಾಠ. ಹಾಗಂತ ಸ್ಕೂಲ್ ಬಿಡಿಸಿ ಅಂತ ಹೇಳ್ತಿಲ್ಲ, ಅವರ ಆಸಕ್ತಿ ಕಡೆಗೂ ಗಮನ ಕೊಡಬೇಕು ಅಂತ ಹೇಳ್ತಾ ಮಕ್ಕಳಿಗೆ ಏನು ಆಸಕ್ತಿನೋ ಅದಕ್ಕೆ ಹೆಚ್ಚು ಗಮನ ಕೊಡಬೇಕು ಹೊರತು ನಮ್ಮ ಆಸಕ್ತಿಗೆ ಅವರಿಗೆ ಒತ್ತಡ ಕೊಡಬಾರ್ದು, ಅವರ ಕನಸನ್ನು ಚಿವುಟಿ ಹಾಕಬಾರ್ದು. ಮಕ್ಕಳಿಗೆ ಅವ್ರಿಗಿಷ್ಟ ಇಲ್ದಿರೋದನ್ನು ಮಾಡೋದಕ್ಕೆ ಒತ್ತಡ ಹೇರೋ ಬದಲು gukesh dommaraju ಅವರ ತಂದೆ ಥರ ಎಲ್ಲ ಪೋಷಕರು ಸ್ವಲ್ಪ ಪ್ರಮಾಣದಲ್ಲಾದರೂ ಗಮನ ಕೊಟ್ಟರೆ ನಮ್ಮ ನಿಮ್ಮ ಮಕ್ಕಳು ಕೂಡ ಅವರಿಗೆ ಆಸಕ್ತಿ ಇರೋ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಸಾಧನೆ ಮಾಡಬಹುದು. gukesh ಅವರ ಪೋಷಕರ ತ್ಯಾಗ ಇವತ್ತು ಈ ಹುಡುಗನನ್ನು ಅತ್ಯಂತ ಎತ್ತರಕ್ಕೆ ಕೊಂಡೊಯ್ದಿದೆ. 18 ವಯಸ್ಸಿಗೇನೆ ವಿಶ್ವದಲ್ಲೇ ಹೆಸರು ಮಾಡಿ ಇವತ್ತು 20 ಕೋಟಿ ರೂಗಳಷ್ಟು ಆಸ್ತಿಯನ್ನ ಮಾಡಿದ್ದಾರೆ. ವಿಶ್ವನಾಥನ್ ಆನಂದನ್ ಅವರ ನಂತರ ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಗೆದ್ದ ಭಾರತದ ಎರಡನೇ ಆಟಗಾರ ಎಂಬ ಹೆಗ್ಗಳಿಕೆಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ.